ಗೃಹ ಸಚಿವ ಜಿ. ಪರಮೇಶ್ವರ್ ನೋಡಲೇಬೇಕಾದ ಸ್ಟೋರಿ ಇದು. Dharwad ಕೇಂದ್ರ ಕಾರಾಗೃಹದ ಖೈದಿಗಳು ಫುಲ್ ಜಾಲಿ ಜಾಲಿ. Dharwad ಕೇಂದ್ರ ಕಾರಾಗೃಹ ಇದು ಕೇವಲ ಶಿಕ್ಷೆಗೆ ಸೀಮಿತವಾಗಿಲ್ಲ, ಸೌಲಭ್ಯಗಳ ಪ್ಯಾಕೇಜ್ ಇಲ್ಲಿ ಲಭ್ಯವಾಗುತ್ತೆ. ದುಡ್ಡು ಕೊಟ್ರೆ ಜೈಲಿನೊಳಗಿರುವ ಖೈದಿಗಳು ಲಕ್ಸುರಿ ಲೈಫ್ ಲೀಡ್ ಮಾಡ್ತಾರೆ. ಮೊಬೈಲ್ ಫೋನ್, ಗಾಂಜಾ, ಸಿಗರೆಟ್ ಎಲ್ಲವೂ ಖೈದಿಗಳಿಗೆ ಸಿಗುತ್ತೆ. ವಿಡಿಯೋ ಕಾಲ್ ಮಜಾ ಕೂಡ Dharwad ಜೈಲಿನೊಳಗಿರುವ ಖೈದಿಗಳು ಮಾಡ್ತಾರೆ. ಹೌದು, ಪುಡಿರೌಡಿ ಜಮೀರ್ ಅಲಿಯಾಸ್ ಜಮ್ಮು ಜೈಲಿನೊಳಗೆ ಕುಳಿತು ವಿಡಿಯೋ ಕಾಲ್ ಮಾಡಿದ್ದಾನೆ. ಆ ವಿಡಿಯೋ ಕಾಲ್ನ ಸ್ಕ್ರೀನ್ ರೆಕಾರ್ಡ್ ಮಾಡಿ ಜಮ್ಮು ಬೆಂಬಲಿಗರು ಅದನ್ನೇ ಇನ್ಸ್ಟಾಗ್ರಾಮ್ ಸ್ಟೋರಿ ಹಾಕಿ ತಮ್ಮ ಪುಡಿ ರೌಡಿಯ ಪವರ್ ಅನ್ನ ತೋರಿಸ್ತಿದ್ದಾರೆ. ಈತನಿಗೆ ಜೈಲಿನೊಳಗೆ ಆಂಡ್ರಾಯ್ಡ್ ಫೋನ್ ಯಾರು ಕೊಟ್ರು? ಈತನ ಕಾವಲುಗಾರರು ಯಾರು? ನಿಯಮಗಳನ್ನ ಇಲ್ಲಿ ಗಾಳಿಗೆ ತೂರಲಾಗಿದೆಯಾ? ಈ ಪ್ರಶ್ನೆಗಳು ಸಾಮಾನ್ಯವಾಗಿ ಏಳುತ್ತೆ. ಯುವಕನ ಮೇಲೆ ಹಲ್ಲೆ ಮಾಡಿ ಜೈಲು ಸೇರಿದ್ದ ಜಮ್ಮು ಈಗ ಜೈಲಿನೊಳಗೆ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ಆಕ್ಟಿವ್ ಆಗಿದ್ದಾನೆ, ಫುಲ್ ಬಿಂದಾಸ್ ಲೈಫ್ ಲೀಡ್ ಮಾಡ್ತಿದ್ದಾನೆ. ಈ ಘಟನೆ Dharwad ಉಪನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದ್ದು ಜೈಲು ವ್ಯವಸ್ಥೆಯ ಮೇಲೆ ಪ್ರಶ್ನೆ ಎಬ್ಬಿಸಿದೆ. ಈ ಘಟನೆಗೆ ಸಂಬಂಧಪಟ್ಟ ಜೈಲು ಅಧಿಕಾರಿಗಳ ವಿರುದ್ಧ ತಕ್ಷಣ ಕ್ರಮವಾಗಬೇಕು. ಜೈಲುಗಳು ಶಿಕ್ಷಾ ಕೇಂದ್ರವಾಗಬೇಕೇ ಹೊರತು ಪೊಡಿ ರೌಡಿಗಳಿಗೆ ರೆಸಾರ್ಟ್ ಆಗಬಾರ್ದು ಅಂತ ಸಾರ್ವಜನಿಕರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಈ ಕೂಡಲೇ ಗೃಹ ಸಚಿವರು ಈ ಕುರಿತಂತೆ ಕಠಿಣ ಕ್ರಮವನ್ನ ತೆಗೆದುಕೊಳ್ಳಬೇಕಾಗುತ್ತೆ. Shree Nidhi news, Dharwad.